ಈಜಾಡ್ತಾ ಇದಾರೆ ನೋಡಿ. ಮೇಡಮ್, ಮಗು ಅಳ್ತಾ ಇದೆ, ಅದನ್ನ ಕರ್ಕೊಂಡೋಗಿ. ಮಗು ಬಗ್ಗೆ ಕಾಳಜಿ ಇಲ್ವಾ ನಿಮ್ಗೆ?
ಬೆಂಗಳೂರಿನಿಂದ ಮುರುಡೇಶ್ವರ ಪ್ರವಾಸಕ್ಕೆ ಬಂದಿದ್ದ ಪ್ರವಾಸಿಗರು ತಮ್ಮ ಮೂರು ವರ್ಷದ ಮಗುವನ್ನ ಕಡಲ ತೀರದಲ್ಲಿ ಬಿಟ್ಟು ಹೋಗಿದ್ದು, ಈ ಬಗ್ಗೆ ಸ್ಥಳೀಯ ಬೋಟಿಂಗ್ ಸಿಬ್ಬಂದಿ ಪೋಷಕರಿಗೆ ಸರಿಯಾದ ಎಚ್ಚರಿಕೆ ನೀಡಿದ್ದಾರೆ. ಈ ಘಟನೆಯಿಂದಾಗಿ ಒಂದು ದೊಡ್ಡ ಅನಾಹುತ ತಪ್ಪಿದಂತಾಗಿದೆ. ಬೆಂಗಳೂರು ಮೂಲದ ಈ ಕುಟುಂಬ ಮುರುಡೇಶ್ವರ ಬೀಚ್ಗೆ ಭೇಟಿ ನೀಡಿತ್ತು. ಈ ವೇಳೆ ಪೋಷಕರು ಸಮುದ್ರದಲ್ಲಿ ಈಜಲು ಹೋದಾಗ ತಮ್ಮ ಮೂರು ವರ್ಷದ ಮಗುವನ್ನ ಕಡಲ ತೀರದಲ್ಲೇ ಬಿಟ್ಟು ಹೋಗಿದ್ದರು. ಸುಮಾರು ಸಮಯವಾದರೂ ಪೋಷಕರು ಬಾರದೇ ಇದ್ದಾಗ ಮಗು ತೀರದಲ್ಲಿ ನಿಂತು ಭಾರೀ ಅಳುತ್ತಾ ಇತ್ತು. ಇದನ್ನು ಗಮನಿಸಿದ ಓಷನ್ ಅಡ್ವೆಂಚರ್ ಬೋಟಿಂಗ್ ಸಿಬ್ಬಂದಿ ತಕ್ಷಣವೇ ಎಚ್ಚೆತ್ತುಕೊಂಡು ಸಿಬ್ಬಂದಿಯೊಬ್ಬರು ಮಗುವನ್ನು ಸಮಾಧಾನಪಡಿಸಿ ತಕ್ಷಣವೇ ಮೈಕ್ ಮೂಲಕ ಪ್ರಕಟಣೆ ಮಾಡಿದರು. ಮಗುವಿನ ವಿವರ ನೀಡಿ ಮಗುವಿಗೆ ಸಂಬಂಧಿಸಿದವರು ತಕ್ಷಣ ದಡಕ್ಕೆ ಬರುವಂತೆ ಪದೇ ಪದೇ ಘೋಷಣೆ ಮಾಡಿದರು. ಪ್ರಕಟಣೆ ಕೇಳಿ ಸಮುದ್ರದಲ್ಲಿ ಈಜುತ್ತಿದ್ದ ಪೋಷಕರು ಗಾಬರಿಯಿಂದ ತಕ್ಷಣ ದಡಕ್ಕೆ ಬಂದರು. ತಮ್ಮ ಮಗು ಸುರಕ್ಷಿತವಾಗಿ ಇರುವುದನ್ನು ಕಂಡರು. ಈ ವೇಳೆ ಬೋಟಿಂಗ್ ಸಿಬ್ಬಂದಿ ಆ ನಿರ್ಲಕ್ಷ್ಯದ ಬಗ್ಗೆ ಪೋಷಕರಿಗೆ ಸಮಯೋಚಿತವಾಗಿ ಎಚ್ಚರಿಕೆ ನೀಡಿದರು. ಈ ರೀತಿ ಪುಟ್ಟ ಮಕ್ಕಳನ್ನು ನಿರ್ಲಕ್ಷಿಸಿ ಹೋಗುವುದು ಸರಿಯಲ್ಲ ಎಂದು ತಿಳಿ ಹೇಳಿದರು. ಸಿಬ್ಬಂದಿ ಜಾಗೃತಿ ಮೂಡಿಸುವ ಕಾರ್ಯಕ್ಕೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.